ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸೇರಿಕೊಂಡು ವೈಶಾಖಗೆ ಬುದ್ಧಿ ಕಲಿಸಿದ್ರ ಅಥವಾ ಇಲ್ಲಿ ಶ್ರುತಿಗೆ ಮೋಸ ಮಾಡಿದ ವ್ಯಕ್ತಿ ಜೊತೆ ಇಲ್ಲಿ ಚಾರು ಶ್ರುತಿನ ಮದುವೆ ಮಾಡಿಸೇ ಬಿಟ್ಲ? ರೆಬಲ್ ಆದ ಚಾರು ಮಾಲಶ್ರೀ ಮಾಮಶ್ರೀಯಾಗಿ ರೌಡಿಗಳಿಗೆ ಹಿಗ್ಗಾಮುಗ್ಗ ತಣಿಸೇ ಬಿಟ್ಲು. ಈ ಕಡೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿ ತೋರಿಸೇ ಬಿಟ್ಲು. ಬೀಳ್ತಾವ್ ನೋಡು ಚಪ್ಪಾಳೆಗಳು ಬಾಸುಂಡೆಗಳು ಅನ್ನೋ ರೀತಿ ಒಬ್ಬರಿಗೂ ಕೂಡ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಟ್ಲು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಆಲ್ರೆಡಿ ಶ್ರುತಿ ಹತ್ರ ಅಡ್ರೆಸ್ ತೊಗೊಂಡಿದ್ದೆ, ಅವಳ ಲವ್ವರ್ ಹತ್ರ ಬಂದಾಳೆ. ಅವಳ ಲವ್ವರ್ ಹತ್ರ ಬಂದಿದ್ದೆ, ನಾಳೆ ಬರ್ತೀನಿ ಅಂತ ಕೂಡ ಹೇಳಿ ಹೋಗಿದ್ದಾಳೆ. ಚಾರು ನಾನು ನೋಡಿದೆ ಫುಲ್ ಕಳೆದು ಹೋಗ್ಬಿಟ್ಟಿದ್ದಾನೆ ಶ್ರುತಿ ಲವ್ವರ್. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಚಾರುಗೋಸ್ಕರ ವೇಟ್ ಮಾಡ್ತಿದ್ದಾನೆ. ಇಷ್ಟು ದಿನ ನನಗೆ ಯಾರು ಕೂಡ ಇಷ್ಟು ಕಾಡಿರ್ಲಿಲ್ಲ. ಹೋಗಿದ್ದ ಹುಡುಗಿನ ವಾಪಸ್ ಬರಬೇಡ ಅಂತಾನೆ ಹೇಳ್ತಿದ್ದೆ, ಆದರೆ ಈ ಒಂದು ಹುಡುಗಿನ ಮಾತ್ರ ವಾಪಸ್ ಬಾ ಅಂತ ಕರೆಯೋಗಾಗಿದೆ. ಯಾಕಂದ್ರೆ ಆ ಹುಡುಗಿ ನನ್ನನ್ನು ಅಷ್ಟು ಕಾಡಿಸ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅಷ್ಟು ಸೌಂದರ್ಯವಾಗಿದ್ದಾಳೆ ಅಂತ ಕೇಳ್ತಿದ್ದಾರೆ ಅವರ ಖತರ್ನಾಕ್ ಸ್ನೇಹಿತರ ಸ್ನೇಹಿತರು ಕೂಡ. ಏನು ಸೌಂದರ್ಯ ಅಂತ ಕೇಳ್ತಿದ್ಯಾ, ಅಯ್ಯೋ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ನಿಜವಾಗ್ಲೂ ಅವಳನ್ನ ಪಡೆಯತಕ್ಕಂಥ ನಾನೇ ಧನ್ಯ, ಅವಳು ಬಂದುಬಿಟ್ರೆ ಅಂತ ಹೇಳ್ತಿದ್ರೆ. ನೀನು ಹೇಳ್ತಿರೋದನ್ನ ಕೇಳ್ತಿದ್ರೆ ನಿಜವಾಗ್ಲೂ ಕೂಡ ನಮಗೂ ಎಲ್ಲಾರನ್ನೂ ಕೂಡ ಅವಳನ್ನ ನೋಡಬೇಕು ಅನಿಸ್ತದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅವಳು ಬರ್ತಾಳ ಅಂತ ಹೇಳ್ತಿದ್ರೆ ಬರ್ದೇ ಇನ್ನೆಲ್ಲಿ ಹೋಗ್ತಾಳೆ, ಬಂದೇ ಬರ್ತಾಳೆ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಎಲ್ಲರೂ ಕೂಡ ಫುಲ್ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಿದ್ದಾರೆ ಚಾರುಗೆ. ಖಂಡಿತವಾಗ್ಲೂ ಇಲ್ಲಿ ಚಾರು ಬರ್ತಾಳ ಅನ್ಕೊಂಡ್ರೆ ಚಾರು ಶ್ರುತಿ ಜೊತೆ ಹಾಜರಾಗೇ ಬಿಟ್ಲು. ಈ ಕಡೆ ಶ್ರುತಿನ ನೋಡಿದೆ, ನೀನು ಯಾಕೆ ಬಂದೆ, ನೀ ಬಂದಿದ್ದು ತುಂಬ ಖುಷಿ ಆಯಿತು, ಆದರೆ ಇವಳು ಯಾಕೆ ಇಲ್ಲಿಗೆ ಬಂದಿದ್ದು, ಇವಳನ್ನ ನೋಡಿದ್ರೆ ನನ್ಗೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ. ಹೌದು ಅಮ್ಮ, ಚೆನ್ನಾಗಿತ್ತಲ್ವ ಪ್ರೀತಿಸೋ ತನಕ, ನಂತರ ನಿನಗೆ ಅವಳು ಕಂಡ್ರೆ ಆಗೋದಿಲ್ಲ, ಮೋಸ ಮಾಡೋಕ್ಕೆ ಹೇಗೆ ಮನ್ಸು ಬಂತು ನಿನಗೆ, ಯಾಕೆ ಈ ರೀತಿ ದ್ರೋಹ ಮಾಡಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ಆಲ್ರೆಡಿ ಹೇಳಿದೆನಲ್ವ, ಅವರ ಅಮ್ಮ ಆಲ್ರೆಡಿ ಬಂದಿದ್ದು ಆಯಿತು, ಕಾಲು ಇಟ್ಕೊಂಡಿದ್ದು ಆಯಿತು, ನಾನು ಇಲ್ಲ ಅಂತ ಹೇಳಿದ್ದು ಆಯಿತು. ನಿಜ ಹೇಳಬೇಕು ಅಂದರೆ ಇವಳೇನು ನನಗೆ ಹೊಸ್ತಾ, ನಿಜ ಹೇಳಬೇಕಂದ್ರೆ ನಾನೇನು ಇವಳಿಗೆ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ನ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರುತಿಗೆ ಏನು ಮಾತಾಡಬೇಕು ಅಂತ ತೋಚ್ತಾನೆ ಇಲ್ಲ. ಈ ಕಡೆ ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಚಾರು ಖಡಕ್ಕಾಗಿ ಹೇಳ್ತಿದ್ರೆ ಏನು ಖಡಕ್ಕಾಗಿ ಹೇಳೋದು, ಆಲ್ರೆಡಿ ಇವ್ರ ಅಮ್ಮಂಗೆ ಬುದ್ಧಿ ಕಲಿಸಿ ಹೇಳಿ ಕಳ್ಸಾಗಿದೆ. ನಿಜ ಹೇಳಬೇಕು ಅಂದರೆ ಇಂಥವ್ರನ್ನೆಲ್ಲ ನಾನು ಹತ್ರಕ್ಕೆ ಸೇರಿಸ್ಕೊಡೋದಿಲ್ಲ. ಇವಳು ಎಷ್ಟನೇ ಅವಳು ನನಗೆ ಲೆಕ್ಕ ಇಟ್ಕೊಳಕ್ಕಾಗತ್ತಾ, ಆ ರೀತಿ ಮದುವೆ ಆಗಬೇಕು ಅಂದರೆ ಎಷ್ಟು ಜನ ಮದುವೆ ಆಗಬೇಕು ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಂಥವ್ರನ್ನೆಲ್ಲ ನನ್ನ ಲೈಫಲ್ಲಿ ನಾನು ಹತ್ರಕ್ಕೂ ಹಾಕ್ಕೊಳ್ಳೋದಿಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಇವಳಂದರೆ ಅಷ್ಟು ಇಷ್ಟನೇ ಇಲ್ಲ. ಅವಳ ಮದುವೆ ಆಗೋಣ ಅಂತ ಅಂದ್ಕೊಂಡು ಯೋಚನೆನೂ ಕೂಡ ಮಾಡಿದೆ, ದುಡ್ಡಿಟ್ಟಿದ್ದಾಳೆ ಅಂತ. ಬಟ್ ಏನು ಮಾಡೋದು, ಆದ್ರೆ ಜಾತಿ ಅಡ್ಡ ಬರ್ತಿದ್ಯಲ್ಲ ಅಂತ ಕೂಡ ಹೇಳ್ತಾನೆ ವ್ಯಕ್ತಿ. ಪ್ರೀತಿ ಮಾಡ್ಬೇಕಾದ್ರೆ ಇಲ್ದಿರೋ ಜಾತಿ ಇವಾಗ ಬಂದ್ಬಿಡ್ತಾ ನಿಂಗೆ ಅಂತ ಚಾರು ಕೇಳ್ತಿದ್ದಾಳೆ. ಇವೆಲ್ಲ ಬೇಕಾಗಿಲ್ಲ ನನಗೆ, ಉಳ್ಕೊಂಡ್ರೆ ಇಷ್ಟನೂ ಇಲ್ಲ, ನಾನು ಇವಳ ಮದುವೆನೂ ಕೂಡ ಆಗೋದಿಲ್ಲ ಅಂತ ವ್ಯಕ್ತಿ ಹೇಳ್ತಿದ್ದಾಗೆ ಈ ಕಡೆ ಚಾರು ರೆಬಲ್ ಆಗ್ತಿದ್ದಾಳೆ. ಜೊತೆಗೆ ನಿಜ ಹೇಳಬೇಕು ಅಂದ್ರೆ ಇಂಥ ಹುಡುಗಿರ್ ನನ್ನ ಹತ್ರ ಆಟನೇ ಆಡೋಕೆ ಬರುವುದಿಲ್ಲ, ಬಂದವರು ಹಾಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಎಲ್ಲರ ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಅದೇ ಕಾರಣಕ್ಕೆ ಯಾರೂ ಕೂಡ ಅವರ ಬಾಲನ ನನ್ನ ಹತ್ರ ಬಿಚ್ಚೋಕೆ ಸಾಧ್ಯವೇ ಇಲ್ಲ. ಬಟ್ ಏನು ಮಾಡೋದು, ಇವಳೊಬ್ಬಳ ವಿಡಿಯೋನ ನಾನು ಇಟ್ಕೊಳ್ಳಿಲ್ಲ, ಅದೇ ಕಾರಣಕ್ಕೆ ಇವಳು ತನ್ನ ಆಟನ ಆಡ್ತಿರೋದು ಅಂತ ಹೇಳ್ತಿದ್ದಾಗ ಈ ಕಡೆ ಚಾರು ರೆಬಲ್ ಆಗಿದೆ. ಇವಳನ್ನ ನೀನು ಮೋಸ ಮಾಡಿದ್ದು ಸರಿ ಇಲ್ಲ ಅಂದಾಗ ಏನು ಮಾಡ್ಕೋತೀರಾ, ಇಂಥವರೆಲ್ಲ ನನಗೆ ಸರ್ವೇ ಸಾಮಾನ್ಯ ಅಂತಾರೆ. ಇದರಿಂದ ರೆಬಲ್ ಆದ ಚಾರು ಪಾಠ ಕಲಿಸ್ಲೇಬೇಕು ಅಂತ ಅನ್ಕೊಂಡಿದ್ದೆ. ಅಲ್ಲೇ ದೊಣ್ಣೆ ತಗೊಂಡಿದ್ದೆ. ಹೆಣ್ಣುಮಗಳು ಶಾಂತಿ ದೂತಳು ಆಗ್ತಾಳೆ, ಭೂಮಿನೂ ಆಗ್ತಾಳೆ, ಚಂಡಿ ಚಾಮುಂಡಿ ಕಾಳಿ ಕೂಡ ಅವತಾರ ತಾಳ್ತಾಳೆ. ನಿಮ್ಮಂತಹ ದೃಷ್ಟರನ್ನ ಸಂಹರಿಸುವುದಕ್ಕೆ ಇಲ್ಲಿ ಚಂಡಿ ತಾ ಅವತಾರ ತಾಳಿ ಬರಲೇಬೇಕಲ್ವಾ ಹೆಣ್ಮಗಳು ಅಂತ ಹೇಳಿ ಇಲ್ಲಿ ದೊಣ್ಣೆನ ಹಿಡ್ಕೊಂಡು ರೆಡಿ ಆದ್ರೆ ಅಲ್ಲಿರೋರ್ಗೆ ನೋಡಪ್ಪ ಏನಪ್ಪ ಇದು ಒನಕೆ ಓಬವ್ವನ ಥರ ಕಾಣಿಸ್ತಿದ್ದಾಳಲ್ಲ ಇವಳು ಅಂತ ಹೇಳಿ ಅನ್ನಿಸ್ತದೆ. ಜೊತೆಗೆ ಈ ಕಡೆ ಒಬ್ಬೊಬ್ರು ಒಬ್ಬೊಬ್ರಿಗೂ ಕೂಡ ಈ ಕಡೆ ಮುಟ್ಟು ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಡ್ತಾ ಇದ್ದಾಳೆ ಈ ಕಡೆ ಚಾರು. ಒಬ್ಬೊಬ್ರಿಗೂ ಕೂಡ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಡ್ತಿದ್ದಾಗೆ ಒಬ್ಬೊಬ್ರು ಕೂಡ ತಲ್ಲಣಿಸಿ ಹೋಗ್ತಿದ್ದಾರೆ. ಯಾರು ಏನು ಕೂಡ ಮಾಡ್ಕೊಳಕ್ ಆಗ್ತಾನೆ ಇಲ್ಲ, ಯಾರು ಕೂಡ ಎಲ್ರಿಗೂ ಕೂಡ ಇಲ್ಲಿ ಚಾರು ಬಿಸಿ ಮುಟ್ಟಿಸ್ತಾನೆ ಇದ್ದಾಳೆ. ಇದೆಲ್ಲದರ ನಡುವೆ ಈ ಕಡೆ ಎಲ್ಲರೂ ಕೂಡ ಹೆದರ್ಕೊಂಡಿದ್ದೆ ಅಲ್ಲಿಂದ ಓಡಿ ಹೋಗ್ತಿದ್ದಾರೆ. ಈ ಕಡೆ ರಾಮಾಚಾರಿ ಹತ್ರ ಜಾನಕಿ ಅಮ್ಮ ಬಂದಿದೆ, ಕಾಫಿ ತಗೋಪ ಅಂದಾಗ ಬೇಡಮ್ಮ ಅಂತ ಹೇಳ್ತಾರೆ. ಯಾಕೆ ರಾಮಾಚಾರಿ ನಿಮ್ಮ ಅಮ್ಮನ ಕೈಲಿ ಕಾಫಿ ಕುಡಿಬಾರ್ದು ಅಂತ ನೀನು ಬಂದ ತಕ್ಷಣ ಯಾವಾಗಲೂ ಚಾರು ಮೇಡಮ್ ಎಲ್ಲಿ ಅಂತ ಕೇಳ್ತಿದ್ದೆ, ಆದರೆ ಇವತ್ತು ನಾನೇ ನಿನ್ನ ಹತ್ರ ಬಂದು ಮಾತಾಡಿದ್ರು ಕೂಡ ಸರಿಯಾಗಿ ಮಾತಾಡಿಸ್ಲಿಲ್ಲ, ಯಾಕೆ ನಿನ್ನ ಹೆಂಡತಿಗೆ ಆ ರೀತಿ ಬೇಜಾರು ಮಾಡಿದೆ ಅಂತ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಕಂದ, ಯಾವುದೋ ಒಂದು ಒತ್ತಡದಲ್ಲಿ ಆ ರೀತಿ ಎಲ್ಲ ಮಾಡಿಬಿಟ್ಟೆ, ನಿಜವಾಗ್ಲೂ ಅಂತ ಹೆಣ್ಮಗಳನ್ನ ಪಡೆಯೋಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೇನೆ, ನಿಜವಾಗ್ಲೂ ಅವಳು ಪದೇ ಪದೇ ಈ ಮನೆಗೆ ಸರಿಯಾದ ಸೊಸೆ ಅಂತ ಪ್ರೂವ್ ಮಾಡ್ತಾನೆ ಇದ್ದಾಳೆ ಅಂತ ಹೇಳಿ ಇಲ್ಲಿ ಚಾರು ಬಗ್ಗೆ ಅಮ್ಮ ತುಂಬಾನೇ ಹೊಗಳುತ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಸಮಸ್ಯೆ ಏನು ಅನ್ನೋದನ್ನ ಚಾರು ಸಮಸ್ಯೆ ಏನು ಅನ್ನೋದನ್ನ ಚಾರುಗೆ ಹೇಳಾಗಿದೆ. ಅವಳು ಎಲ್ವನ ಕೂಡ ಸರಿ ಮಾಡ್ತೀನಿ ಅಂತ ಹೇಳಿದಾಳೆ. ನನ್ನ ಸೊಸೆ ಇದ್ಮೇಲೆ ಖಂಡಿತ ಎಲ್ವನ ಕೂಡ ಸರಿ ಮಾಡೇ ಮಾಡ್ತಾಳೆ ಅನ್ನೋ ನಂಬಿಕೆ ನನಗಿದೆ ನೀ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ರಾಮಾಚಾರಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ಖಂಡಿತ ಈಗ ನನ್ನ ಮನಸ್ಸು ಹಗುರ ಆಗಿದೆ ಅಂತ ಹೇಳಿ ಇಲ್ಲಿ ಜಾನಕಿ ಅಮ್ಮ ತನ್ನ ಮಗನ ಹತ್ರ ಕ್ಷಮೆ ಕೇಳ್ತಾರೆ. ಅಮ್ಮ ದಯವಿಟ್ಟು ನೀವು ನನ್ನ ಹತ್ರ ಕ್ಷಮೆ ಕೇಳಬೇಡಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಕೂಡ ಕಣ್ಣೀರು ಹಾಕ್ತಾರೆ. ನಂತರ ಮುರಾರಿ ಹತ್ರ ಹೋಗಿದೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ ಮುರಾರಿ, ಇವತ್ತಮ್ಮ ಬಂದಿದ್ದೆ ಚಾರು ಮೇಡಮ್ನ ಸೊಸೆಯಾಗಿ ಪಡ್ಕೊಳ್ಳೋದಕ್ಕೆ ನಾವು ತುಂಬಾನೇ ಅದೃಷ್ಟ ಮಾಡಿದ್ವಿ ಅಂತ ಹೆಣ್ಮಗಳು ನಮ್ಮ ಮನೆ ಮಗಳಾಗಿ ಇವತ್ತು ನಮ್ಮ ಕಷ್ಟ ಸುಖ ಪ್ರತಿಯೊಂದಕ್ಕೂ ಕೂಡ ಆಗಿ ನಮ್ಮ ಎಲ್ಲರ ಖುಷಿಯನ್ನು ಬಯಸ್ತಕ್ಕಂಥ ಅಂಥ ಹೆಣ್ಮಗಳ ಬಗ್ಗೆ ನನಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ನಾನು ಅವಳಿಗೆ ಹೊಡೆದು ತಪ್ಪು ಮಾಡಿಬಿಟ್ಟೆ, ಯಾವುದೋ ಒತ್ತಡಕ್ಕೆ ಸಿಕ್ಕಾಕೊಂಡು ಆ ರೀತಿ ಮಾಡಿದೆ ಅಂತ ಹೇಳಿದರು. ಅಂದಾಗ ಗೊತ್ತಾಯ್ತಲ್ಲ ಚಾ ನಮ್ಮ ಚಾರು ಅದಕ್ಕೆ ಎಷ್ಟು ಅಂತ, ಜೊತೆಗೆ ಅಮ್ಮನಿಗೆ ಚಾರು ಬಗ್ಗೆ ಕೋಪ ಇಲ್ಲ ಅಂತ ಕೂಡ ಗೊತ್ತಾಯ್ತಲ್ಲ ಅಂತ ಮುರಾರಿ ಹೇಳೋದಕ್ಕೆ ಅದು ಸರಿ, ಆದರೆ ನಮ್ಮ ಹೆಂಡತಿ ಬಗ್ಗೆ ಹೊಗಳೋದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಹೌದು, ನೀನು ಈ ರೀತಿ ಮಾತಾಡ್ತಿದ್ಯಾ, ಆದರೆ ಅದಕ್ಕೆಗೆ ಎಷ್ಟೇ ನೋವಾದರೂ ಕೂಡ ಏನೂ ಹೇಳೋದಿಲ್ಲ.
ಎಲ್ಲರ ನೋವನ್ನ ನೀಗಿಸ್ತಕ್ಕಂಥ ಚಾರು ಅತ್ತಿಗೆಗೆ ನೋವು ಕೊಡೋರು ಕೂಡ ಇದ್ದಾರೆ. ಆದ್ರೆ ಅವ್ರು ಯಾವತ್ತಾರು ಯಾರ ಹತ್ರನಾದ್ರೂ ಹೇಳ್ಕೋತಾರ? ಖಂಡಿತ ಇಲ್ಲ, ಖಂಡಿತ ಕುಸ್ತೋಗ್ತಾರೆ ಅಂತ ಹೇಳ್ತಿದ್ದಾರೆ ಈ ಮುರಾರಿ. ಅಯ್ಯೋ ಚಾರು ಮೇಡಮ್ ನಿಜವಾಗ್ಲೂ ಕೂಡ ಎಷ್ಟು ಶಾಂತಿ ದೂತರು, ಭೂಮಿ ತಾಯಿಯಷ್ಟು ನಿಜವಾಗ್ಲೂ ತಾಳ್ಮೆ ತೂಕ ಇದೆ ಅಮ್ಮ ಹೇಳಿದಾಗ. ಅದೇ ರೀತಿ ಅವರ ಮುಂದೆ ಕೆಟ್ಟತನವನ್ನ ಕಂಡ್ರೆ ಆಕೆ ಚಂಡಿ ಆಗೋದಕ್ಕೂ ಸೈ, ಹಾಗೆ ಭೂಮಿ ತಾಯಿ ಹಾಗೆ ತಾಳ್ಮೆಯಿಂದ ಇರುವುದಕ್ಕೂ ಸೈ. ಖಂಡಿತವಾಗ್ಲೂ ಅವ್ರಿಗೆ ಅದು ಸರಿ ಇಲ್ಲ ಅಂತ ಗೊತ್ತಾದ್ರೆ ಸಿಡಿದೆದ್ದು ಅದನ್ನ ಧೈರ್ಯವಾಗಿ ಎದುರಿಸಿ ಅದಕ್ಕೆ ಪಾಠ ಕಲಿಸಿ ಕಲಿಸ್ತಾರೆ. ಆ ನಂಬಿಕೆ ನನಗಿದೆ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ದೆ. ಈ ಕಡೆ ಚಾರು ಶ್ರುತಿ ಜೀಪಲ್ಲೇ ಬರ್ತಾರೆ, ಸ್ಪೆಕ್ಸ್ ಹಾಕೊಂಡಿದ್ದೆ, ಜೀಪಲ್ಲಿ ಬಂದಿದ್ದೆ, ಎಲ್ಲರನ್ನು ಕೂಡ ಅಟ್ಟಾಡಿಸಿ ಅಟ್ಟಾಡಿಸಿ ಹೊಡಿತಿದ್ದಾರೆ. ಈ ಕಡೆ ರುಕ್ಕುಗೆ ಅನುಮಾನ ಬಂದಿದೆ, ಇಲ್ಲಿ ಶ್ರುತಿ ಜೊತೆ ಚಾರುನ ದೇವಸ್ಥಾನಕ್ಕೆ ಏನಕ್ಕೋ ಕಳಿಸಿದ್ದಾರೆ ಜಾನಕಿ ಅಂತ. ನಿಜವಾಗ್ಲೂ ಕೂಡ ಅವ್ರು ಎಲ್ಲ ವಿಷಯ ಹೇಳಿದಾರೆ ಅನ್ಸುತ್ತೆ ಅಂದಾಗ ಆ ರೀತಿ ಏನೂ ಇಲ್ಲ ಬಾ ಇಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿ ವೈಶಾಖ ರುಕ್ಕು ಇಬ್ರು ಕೂಡ ಜಾನಕಿಯ ಮಾತ್ರ ಬಂದಿದ್ದೆ. ಅತ್ತೆ ಏನಾಗಿದೆ, ಯಾಕೆ ರೀತಿ ನಡ್ಕೋತಿದ್ರ, ಅವತ್ತು ಬಂದು ನನ್ನ ಕೆನ್ನೆಗೆ ಹೊಡೆದ್ರಿ, ಆನಂತರ ಚಾರುಗೆ ಇಟ್ಕೊಂಡು ಬಾರಿಸಿದ್ರಿ, ಏನಾಯ್ತು ಅತ್ತೆ ಅಂದಾಗ ಏನೋ ಮನ್ಸಿಗೆ ತುಂಬಾನೇ ಕಸಿವಿಸಿ ಆಗಿತ್ತಮ್ಮ, ಅದೇ ಕಾರಣಕ್ಕೆ ನನ್ನ ಕೋಪನ ಆ ರೀತಿ ತೋರಿಸ್ಕೊಂಡೆ ಅಷ್ಟೇ, ಈಗೇನು ಆತಂಕ ಇಲ್ಲ ಅಂದಾಗ ಏನೇ ಇದ್ರು ನಮ್ಮ ಹತ್ರ ಹೇಳಿ, ನಾವೆಲ್ಲ ಜೊತೇಲಿ ನಿಂತು ಎಲ್ಲ ಸಮಸ್ಯೆ ಕೂಡ ಸಾಲ್ವ್ ಮಾಡೋಣ ಅಂದಾಗ ಆ ರೀತಿ ಅಂದಿದ್ದೆ ಖುಷಿ. ಈಗ ಆ ರೀತಿ ಯಾವುದೇ ರೀತಿ ಆತಂಕ ಇಲ್ಲ, ಎಲ್ಲ ಕೂಡ ಕಡಿಮೆ ಆಗಿದೆ, ಅದಕ್ಕೆ ಚಾರುನ ಶ್ರುತಿನ ದೇವಸ್ಥಾನಕ್ಕೆ ಕಳಿಸಿದ್ರಿ ಅಂತಾರೆ. ಈ ಕಡೆ ವೈಶಾಖ ಹತ್ರ ಬಂದಿದ್ದೆ ರುಕ್ಕು, ಎಲ್ಲ ಕೂಡ ಗೊತ್ತಾಗಿದೆ ಅಂತ ಅನ್ಸುತ್ತೆ ಚಾರುಗೆ ಅಂತ ಹೇಳ್ತಿದ್ರೆ ಆ ರೀತಿ ಏನೂ ಇಲ್ಲ, ಯಾಕೆ ಆ ರೀತಿ ಅನುಮಾನ ಪಡ್ತೀಯಾ, ಆ ರೀತಿ ಇದ್ದಿದ್ರೆ ನಮ್ಮ ಹತ್ರ ಕೂಡ ಹೇಳ್ತಿದ್ರು, ನಾನು ಅಷ್ಟು ಮಟ್ಟಿಗೆ ಎದುರಿಸಿದ್ದೀನಿ, ಅದಕ್ಕೆ ಯಾವ ವಿಷಯನೂ ನಮ್ಮ ಹತ್ರ ಹೇಳಲಿಲ್ಲ ಆ ಶ್ರುತಿ ಬಗ್ಗೆ ಅಂತ ಹೇಳ್ತಿದ್ರೆ ವೈಶಾಖ ನೀವು ಆ ರೀತಿ ಅನ್ಕೊಂಡಿದ್ರ ಅಕ್ಕ, ಚಾರುನ ದೇವಸ್ಥಾನಕ್ಕೆ ಕಳ್ಸಿದ್ದೀನಿ, ನಿನ್ಗೆ ನನ್ಗೆ ಯಾವುದೇ ರೀತಿ ಆತಂಕ ಇಲ್ಲ ಅಂದ್ರೆ ಏನು ಹೇಳು, ಮನ್ಸು ಬಿಚ್ಚು ಚಾರು ಹತ್ರ ಎಲ್ಲ ಹೇಳಿದ್ದಾರೆ, ಅದೇ ಕಾರಣಕ್ಕೋಸ್ಕರ ಆ ರೀತಿ ಅಂದಿದ್ದು ಅತ್ತೆ ಅಂತ ರುಕ್ಕು ಹೇಳ್ತಾಳೆ. ಅದೇ ಕಾರಣಕ್ಕೆ ಇಲ್ಲಿ ವೈಶಾಖ ಕೂಡ ಭಯ ಶುರುವಾಗಿದೆ. ಅಂತ ಕಡೆ ಪೊಲೀಸ್ ಅವ್ರಿಗೆ ಇಟ್ಕೊಡ್ಬೇಕು ಇವ್ರನ್ನ, ನಿನ್ನನ್ನು ಯಾವುದೇ ಕಾರಣಕ್ಕೂ ಶ್ರುತಿಗೆ ಮದುವೆ ಮಾಡಿಸೋದಿಲ್ಲ ಅಂದಾಗ ದಯವಿಟ್ಟು ಕ್ಷಮಿಸಿ ನಾನು ಮದುವೆ ಆಗ್ತೀನಿ ಶ್ರುತಿನ ಅಂದಾಗ ಈ ಕಡೆ ಶ್ರುತಿ ನೀನು ಹೇಳಿದ್ರು ನಾನು ಮದುವೆ ಆಗೋದಿಲ್ಲ, ನಿನ್ನಂಥ ಪಾಪಿ ನನಗೆ ಬೇಕಾಗಿಲ್ಲ ಅಂದಾಗ ನನಗೂ ಕೂಡ ಅದೇ ನಿರ್ಧಾರ ಆಗಿತ್ತು ಶ್ರುತಿ, ನೀನು ಆಗ್ತೀನಿ ಅಂದರೂ ನಾನು ಇವನಿಗೆ ಮದುವೆ ಮಾಡಿಸ್ತಿರ್ಲಿಲ್ಲ. ಇಪ್ಪತ್ತು ಜನ ಇನ್ನೂ ಕೂಡ ವೇ ಅನ್ಯಾಯಕ್ಕೆ ಒಳಗಾಗಿದ್ದಾರಲ್ಲ, ಅವ್ರು ಏನು ಮಾಡಬೇಕು, ಇಂತಹ ಕಾಮುಕಂಗೆ ನಾವು ನಮ್ಮ ಮಗಳನ್ನ ಕೊಡಬೇಕಾ, ಯಾವುದೇ ಕಾರಣಕ್ಕೂ ಕೊಡುವುದಿಲ್ಲ, ನೀವೆಲ್ಲ ಬುದ್ಧಿ ಕಲಿಬೇಕು ಅಂತ ಹೇಳಿ ಪೊಲೀಸ್ ಅವ್ರನ್ನ ಕರೆಸಿ ಅವ್ರನ್ನ ಅರೆಸ್ಟ್ ಮಾಡಿಸಿ ಕಳಿಸ್ತಾರೆ. ಫೈನಲಿ ಇದರಿಂದ ಇರ್ತಕ್ಕಂಥದ್ದು ವೈಶಾಖ ಅನ್ನೋ ಸತ್ಯ ಕೂಡ ಗೊತ್ತಾಗೋ ಸಮಯ ಬಂದಿದ್ದಾಗಿದೆ. ಜೊತೆಗೆ ಕಿಟ್ಟಿಗೂ ಕೂಡ ರುಕ್ಕು ವೈಶಾಖ ಬಂಡವಾಳ ಗೊತ್ತಾಗಿದೆ, ಚಾರು ಜೊತೆ ನಿಂತಿದ್ದೆ. ಈ ಕಡೆ ವೈಶಾಖ ಕ್ರಾಚಾರ ಬಿಡಿಸೋಕೆ ಕಿಟ್ಟಿ ಕೂಡ
ಸಿದ್ಧರಾಗ್ತಾರ. ಫೈನಲಿ ವೈಶಾಖ ಗ್ರಹಚಾರ ಬಿಡಿಸೋಕೆ ಕಿಟ್ಟಿ ಚಾರು ಒಟ್ಟಿಗೆ ಬರ್ತಾರ ನೋಡ್ಬೇಕು.